ವಂಚನೆ ಮಾಡಿ, ಅಂದರೆ ಡೆಪಾಸಿಟ್ ಮಾಡಿಸಿ ಚಿಟ್ ಫಂಡ್ಗೆ ಕಲೆಕ್ಟ್ ಮಾಡಿ, ದುಡ್ಡು ಕಲೆಕ್ಟ್ ಮಾಡಿ ದುಡ್ಡು ಕೊಡದೆ ಸದ್ಯ ಎಸ್ಕೇಪ್ ಆಗಿದ್ದಾರೆ. ಇಬ್ಬರ ವಿರುದ್ಧವೂ ಕೂಡ ಸದ್ಯ ಎಫ್ ಐ ಆರ್ ದಾಖಲಾಗಿದೆ.
ಸರ್, ಇಲ್ಲಿ ನಮಗೆ ಗೊತ್ತಿರೋ ಥರ ಒಂದು ಐನೂರು ಆರುನೂರು ಕಸ್ಟಮರ್ಸ್ ಇದ್ದಾರೆ. ನಾನು ಈ ಕಂಪನಿಯಲ್ಲಿ ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ ಸತಿ ಅಂತ ಒಬ್ಬರು ಇದ್ದಾರೆ, ಅವರು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ನಾವು ಫ್ರೈಡೇವರೆಗೂ ಆಫೀಸ್ಗೆ ಹೋಗಿದ್ದೀರಿ. ಇವ್ರು ನಾರ್ಮಲಿ ವೀಕ್ಲಿ ಒನ್ಸು ಟ್ವೈಸ್ ಆ ಥರ ಬರ್ತಾರೆ. ಸೋಮವಾರ ನಮ್ಮ ಹತ್ರ ಮಾತಾಡಿದ್ದಾರೆ, ತಂದೆಗೆ ಹುಷಾರಿಲ್ಲ, ಈ ಥರ ಊರಿಗೆ ಹೋಗ್ತೀನಿ ಅಂತ. ಆಮೇಲೆ ಆ, ಮತ್ತೆ ಕಾಂಟ್ಯಾಕ್ಟ್ ಇಲ್ಲ ಅವ್ರದ್ದು. ಕಸ್ಟಮರ್ ಫೋನ್ ಮಾಡಿ ಹೇಳಿದ್ದಾರೆ, ಈ ಥರ ನಿಮ್ಮ ಆಫೀಸ್ ಕ್ಲೋಸ್ ಇದೆ ಅಂತ ಗೂಗಲಲ್ಲಿ ತೋರಿಸ್ತಾ ಇದೆ ಅಂದಾಗ ನಾವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರಿ, ಫೋನ್ ಸ್ವಿಚ್ ಆಫ್ ಆಗಿದೆ. ಆಮೇಲೆ ಅವ್ರ ಮನೆಗೆ ಹೋಗಿ ನೋಡಿದಾಗ ಮನೇನೂ ಸೇಲ್ ಮಾಡಿದ್ದಾರೆ.
ಅವ್ರ ಮನೆಯಲ್ಲಿರೋದು ಸರ್ ಬೆಂಗಳೂರ ಕೇರಳನ?
ಅವ್ರ ಮನೆ ಇಲ್ಲ, ಇಲ್ಲೇ ಇರೋದು ಅವ್ರ ಮನೆ, ಟಿ ಸಿ ಪಾಳ್ಯ ಅಲ್ಲೇ ಇರೋದು. ಅಲ್ಲಿ ಹೋಗ್ಬಿಟ್ಟು ಅಪಾರ್ಟ್ಮೆಂಟಲ್ಲಿ ಚೆಕ್ ಮಾಡಿದಾಗ ಅಪಾರ್ಟ್ಮೆಂಟದ್ದು ಪ್ರೆಸಿಡೆಂಟ್ ಅವ್ರು ಹೇಳಿದರು, ಇಲ್ಲ ಮನೆ ಸೇಲ್ ಆಗಿದೆ, ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಎಲ್ಲ ಐಟಮ್ಸ್ ಹಂಗೆ ಬಿಟ್ಬಿಟ್ಟು ಮನೆ ಸೇಲ್ ಮಾಡಿ ಅವ್ರು ಹೋಗಿದ್ದಾರೆ ಅಂತ ಗೊತ್ತಾಯಿತು.
ಒಟ್ಟು ಐನೂರು ಜನರಿಗೆ ಮೋಸ ಆಗಿದೆ ನೀವು ಅಲ್ಲಿ ಕೆಲಸ ಮಾಡ್ತಿರೋದ್ರಲ್ಲಿ.
ಐನೂರು ಜನರಿಗೆ, ಹೌದು
ಒಂದು ಎಷ್ಟು ಮೌಲ್ಯ ಸರ್, ಅಂದ್ರೆ ಹಣದ ಮೌಲ್ಯ ಎಷ್ಟಿದೆ ಅಂದಾಜು?
ಸರ್. ಎಕ್ಸ್ ಎಕ್ಸಾಕ್ಟ್ ಗೊತ್ತಿಲ್ಲ, ಒಂದು ಮುನ್ನೂರು ಕೋಟಿ ಇರ್ಬೋದು ಸರ್.
ಎಕ್ಸಾಕ್ಟ್ ಬೇಡ, ಒಂದು ಅವರೇಜ್. ಮುನ್ನೂರು ಕೋಟಿ. ಒಂದು ಎಷ್ಟು ಮೌಲ್ಯ ಸರ್, ಅಂದ್ರೆ ಹಣದ ಮೌಲ್ಯ ಎಷ್ಟಿದೆ ಅಂದಾಜು?
ಸರ್, ಎಕ್ಸ್ ಎಕ್ಸಾಕ್ಟ್ ಗೊತ್ತಿಲ್ಲ, ಒಂದು ಮುನ್ನೂರು ಕೋಟಿ ಇರ್ಬೋದು.
ಎಕ್ಸಾಕ್ಟ್ ಬೇಡ, ಒಂದು ಅವರೇಜ್.